ನಮಸ್ಕಾರ ವೀಕ್ಷಕರೇ ಜಗಳವಾದಾಗ ಗಂಡ ಹೆಂಡತಿ ಮಾಡಬೇಕಾದ ಮೊದಲ ಕೆಲಸ ಇದು ದಾಂಪತ್ಯ ಅಂದಾಗ ಗಂಡ ಹೆಂಡತಿ ಜಗಳವಾಡುವುದು ಸಹಜ ಸಣ್ಣ ಪುಟ್ಟ ಕಾರಣಗಳಿಗೂ ಕೆಲವರು ಜಗಳವಾಡುತ್ತಿರುತ್ತಾರೆ ಆದರೆ ಇದಕ್ಕೆ ಪರಿಹಾರವನ್ನು ಚಾಣಕ್ಯ ನೀತಿಯಲ್ಲಿ ನೀಡಲಾಗಿದೆ ಜಗಳ ತಪ್ಪಿಸಲು ಗಂಡ ಹೆಂಡತಿ ಏನು ಮಾಡಬೇಕು ಎಂದು ಅಚ್ಚರ್ಯ ಚಾಣಕ್ಯ ಹೇಳಿದ್ದಾರೆ ಒಂದು ದಾಂಪತ್ಯ ಅಂದಾಗ ಗಂಡ ಹೆಂಡತಿ ಜಗಳವಾಡುವುದು ಸಹಜ ಸಣ್ಣ ಪುಟ್ಟ ಕಾರಣಗಳಿಗೂ ಕೆಲವರು ಜಗಳ ಓಡುತ್ತಾರೆ ಆದರೆ ಇದಕ್ಕೆ ಪರಿಹಾರವನ್ನು ಚಾಣಕ್ಯ ನೀತಿಯಲ್ಲಿ ನೀಡಲಾಗಿದೆ ಜಗಳ ತಪ್ಪಿಸಲು ಗಂಡ ಹೆಂಡತಿ ಏನು ಮಾಡಬೇಕು ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ ಎರಡು ಆಚಾರ್ಯ ಚಾಣಕ್ಯರ ಪ್ರಕಾರ ಗಂಡ ಹೆಂಡತಿ ಒಂದೇ ರಥದ ಎರಡು ಚಕ್ರಗಳು ಹಾಗಾಗಿ ಇಬ್ಬರು ಜೊತೆಯಾಗಿ ಸಂಸಾರ ನಡೆಸಬೇಕು ದಂಪತಿಗಳು ಕ್ಯೂಲಕ ಕಾರಣಕ್ಕಾಗಿ ಅಥವಾ ಯಾವುದೇ ಸಂಬಂಧವಿಲ್ಲದ ವಿಷಯದ ಬಗ್ಗೆ ಯಾವತ್ತೂ ವಾದ ಮಾಡಬಾರದು ಮೂರು ಗಂಡ ಹೆಂಡತಿ ಇಬ್ಬರು ಒಬ್ಬರನ್ನೊಬ್ಬರು ಗೌರವಿಸಬೇಕು ಪರಸ್ಪರ ಸಮಸ್ಯೆಗಳನ್ನು ಎತ್ತಿಕೊಳ್ಳುವ ಬದಲು ಅವುಗಳನ್ನು ಪರಿಹರಿಸಲು ಪ್ರಯತ್ನಿಸಿ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಟೀಕಿಸಿದರೆ ಅದನ್ನು ಹಾಸ್ಯವಾಗಿ ಸ್ವೀಕರಿಸಿ ಮತ್ತು ನಿಮ್ಮ ತಪ್ಪುಗಳನ್ನು ಸರಿಪಡಿಸಲು ಪ್ರಯತ್ನಿಸಿ ಚಾಣಕ್ಯ ನೀತಿಯ ಪ್ರಕಾರ ಪತ್ನಿಯಾದವಳು ತನ್ನ ಜೀವನದಲ್ಲಿ ಕೆಲವು ವಿಷಯಗಳನ್ನು ಪತಿಯೊಂದಿಗೆ ಹಂಚಿಕೊಳ್ಳುವಂತಿಲ್ಲವಂತೆ ಆ ರಹಸ್ಯಗಳು ಏನು ಎಂಬುದನ್ನು ನೋಡೋಣ ಬನ್ನಿ ಇದು ವಿವಾಹಿತ ಮಹಿಳೆಯರು ತಮ್ಮದೇ ಆದ ಕಲ್ಪನಾ ಲೋಕ ಹೊಂದಿರುತ್ತಾರೆ ಮದುವೆ ಮುಂಚೆ ಮತ್ತು ನಂತರ ಹೇಗಿರಬೇಕು ಎಂದು ಕನಸು ಕಂಡಿರುತ್ತಾರೆ ಆದರೆ ಅವರು ಮದುವೆ ಬಳಿಕ ತಮ್ಮ ಕನಸನ್ನು ಬಹುತೇಕ ಪತಿ ಜೊತೆ ಹಂಚಿಕೊಳ್ಳಲು ಬಳಸಿ ಬಯಸಿಕೊಳ್ಳುವುದಿಲ್ಲ ಎಂದು ಚಾಣಕ್ಯ ನೀತಿ ಹೇಳುತ್ತದೆ ಅವರು ಕೆಲವೊಮ್ಮೆ ತಮ್ಮ ಪತಿ ತೆಗೆದುಕೊಳ್ಳುವ ನಿರ್ಧಾರಗಳು ಇಷ್ಟವಾಗದಿದ್ದರೂ ಮಹಿಳೆ ಅದನ್ನು ಒಪ್ಪಿಕೊಳ್ಳುತ್ತಾಳೆ ಬಹುತೇಕ ಮಹಿಳೆಯರು ತಮ್ಮ ನಿರ್ಧಾರಗಳೇ ಜಾರಿಗೆ ಬರಬೇಕೆಂದು ಹೇಳಲ್ಲ ಮಹಿಳೆಯರು ಮನೆಯ ಖರ್ಚು ವೆಚ್ಚಗಳಲ್ಲಿ ಹಣ ಉಳಿಸುವ ಗುಣ ಹೊಂದಿರುತ್ತಾರೆ ಆದರೆ ತಾನು ಉಳಿಸಿದ ಹಣ ಎಷ್ಟು ಎಂಬುದನ್ನು ಯಾವುದೇ ಕಾರಣಕ್ಕೂ ಮಹಿಳೆ ಎಂದಿಗೂ ಗಂಡನ ಮುಂದೆ ಹೇಳಲ್ಲ ತುರ್ತು ಸಂದರ್ಭಗಳಲ್ಲಿ ಈ ಹಣ ಬಳಸಲು ಆದ್ಯತೆ ನೀಡುತ್ತಾರೆ ಏಳು ಮಹಿಳೆಯರು ಪದೇ ಪದೇ ಅನಾರೋಗ್ಯದಿಂದ ಬಳಲುತ್ತಿರುತ್ತಾರೆ ತನ್ನ ಅನಾರೋಗ್ಯದ ವಿಷಯವನ್ನು ಮಹಿಳೆಯರು ಪತಿಯಿಂದ ಮುಚ್ಚಿಡುತ್ತಾರಂತೆ ಕುಟುಂಬದ ಸಮಸ್ಯೆಗಳ ಬಗ್ಗೆ ಮಹಿಳೆಯರು ತಮ್ಮ ಅತ್ಯಾಪ್ತ ಅಥವಾ ತವರಿನ ಮನೆಯವರೊಂದಿಗೆ ಜೊತೆ ಹಂಚಿಕೊಳ್ಳುವುದುಂಟು ಆದರೆ ಈ ಬಗ್ಗೆ ಗಂಡ ಕೇಳಿದರೆ ನಾನು ಯಾರಿಗೂ ಈ ವಿಷಯ ಹೇಳಿಲ್ಲ ಎಂದು ಹೇಳುತ್ತಾರಂತೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು